ಮಡಿಕೇರಿ ಶಾಸಕ ಮಂತರ್ಗೌಡ ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸಂಚರಿಸಿ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಕೆಲಸ ಮಾಡ್ತಿದ್ದಾರೆ. ಪ್ರತಿಯೊಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೂ ಸುತ್ತಾಡಿ ಜನರ ಸಮಸ್ಯೆ ಆಲಿಸುತ್ತಿದ್ದಾರೆ. ಅದರಂತೆ ಮಾದಾಪುರದ ದೊಡ್ಡಿಬಾಣೆ ಆಶ್ರಯ ಕಾಲೋನಿಗೆ ಭೇಟಿ ನೀಡಿದ ಶಾಸಕ ಮಂತರ್ ಸ್ಥಳೀಯರ ಅಹವಾಲು ಆಲಿಸಿದರು. ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದಲೂ ಇಲ್ಲಿ ವಾಸಿಸುತ್ತಿರುವ ಜನರಿಗೆ ಇನ್ನೂ ಹಕ್ಕುಪತ್ರ ಸಿಕ್ಕಿಲ್ಲ. ಎರಡು ಸಾವಿರದ ಹದಿನಾಲ್ಕರಿಂದಲೂ ನೈಂಟಿ ಫೋರ್ ಸಿ ಅಡಿ ಅರ್ಜಿ ಸಲ್ಲಿಸುತ್ತಾ ಬಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಹಕ್ಕುಪತ್ರ ಒದಗಿಸಲು ಲಂಚಕ್ಕೆ ಬೇಡಿಕೆ ಇಡ್ತಿದ್ದಾರೆಂದು ಶಾಸಕರ ಗಮನಕ್ಕೆ ತಂದರು. ಈ ಸಂದರ್ಭ ಇಒ, ತಹಶೀಲ್ದಾರ್, ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತಿತರರು ಇದ್ದರು.
ರೀತಿಲಿ ಇತಿಹಾಸದಂತ ಊರಿದು. ಅದಕ್ಕೋಸ್ಕರ ಈ ಭಾಗದಲ್ಲಿ ಈ ಈ ವಾರ್ಡಲ್ಲಿ ಇದೀವಲ್ಲ, ನನಗೊತ್ತರಿಗೆ ಮನೆಗಳದ್ದು ಸಮಸ್ಯೆ
ಆಮೇಲೆ ಇನ್ನೊಂದು, ಇಲ್ಲಿ ಮೂವತ್ತು ನಲವತ್ತು ವರ್ಷಗಳಿಂದ ವಾಸ ಮಾಡೋರು ಇದ್ದಾರೆ. ಯಾರಿಗೂ ಸೂಕ್ತವಾದಂತಹ ಹಕ್ಕುಪತ್ರ ಇಲ್ಲ. ನೈಂಟಿ ಫೋರ್ ಸಿಗೆ ಅಪ್ಲಿಕೇಶನ್ ಎರಡ್ ಸಾವಿರದ ಹದಿನಾಲ್ಕರಿಂದ ಹಾಕಿದ್ರು ಕೂಡ, ಎರಡ್ ಸಾವಿರದ ಹದಿನಾಲ್ಕು, ಎರಡ್ ಸಾವಿರದ ಹತ್ತೊಂಬತ್ತು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹಾಕಿದ್ರು ಕೂಡ ಯಾರಿಗೂ ಕೂಡ ಹಕ್ಕುಪತ್ರ ಕೊಡ್ತಾ ಇಲ್ಲ. ಹಕ್ಕುಪತ್ರ ಕೊಡ್ಬೇಕು ಅಂತ ಹೇಳಿದ್ರು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊತಿದ್ದಾರೆ ಅಂತೇಳಿ ಕಂಪ್ಲೇಂಟ್.
ಬಂದಂತ ಸಂದರ್ಭದಲ್ಲಿ ನಾವು ಗಂಜಿ ಕೇಂದ್ರ ಕಳಿಸ್ತಾ ಇರ್ತೀವಿ. So these are eligible for immediate. This is a different category. ಅಲ್ಲಿ ಈಗ ಫ್ಲಡ್ಡಿಂಗ್ ಇದೆ, ನಾವು can use correct ಅಲ್ವಾ?
ഇപ്പൊ പോകില്ല അവര്.
ಸೊ ಈ ತರದಲ್ಲಿ ನಾನು ಈ ಪಂಚಾಯತ್ ಆಲ್ಮೋಸ್ಟ್ twenty five ಈ ಲೈನ್ ಅಲ್ಲಿ ಈ ಈ ನಂದಿ ಮೊಟ್ಟೆ ಆ ಲೈನ್ ಅಲ್ಲಿ ಫಾರ್ಟಿ ಹೌಸಸ್ ಬರ್ಬೋದು.
അങ്ങനെയല്ല, എല്ലാ ടൈമിലും അവര് ഗഞ്ചി കേന്ദ്രത്തിൽ അയക്കുന്നില്ല. മാമൂലി ആയിട്ടുള്ള വ്യവസ്ഥ ആക്കാൻ.
ಆ ಲೈನ್ ಅಲ್ಲಿ ಎರಡು ದಿವಸ ಎಲ್ಲೆಲ್ಲಿ ಏರಿಯಾಸ್ ಅಂತ ಒಂದು ನಾಳೆ ನಾಡಿನಲ್ಲಿ ಎಲ್ಲ ಕಡೆ ನೀವು ಒಬ್ಬರೇ ಹೋಗಿ, ನಮ್ ಸ್ನೇಹಿತರು ಹೋಗ್ಬೇಡಿ, ಯಾರು ಸ್ನೇಹಿತರು ಹೋಗ್ಬೇಡಿ, ಕಿವಿ ಕೊಟ್ಟು ಯಾರ್ಯಾರು ಏನ್ ಸಮಸ್ಯೆ ನಡೀತಾ ಇದೆ ಅಂತ ನೀವು ತಿಳ್ಕೊಳ್ಳಿ. ಒಂದು ಇಲ್ಲಿ ನಿರಾಶ್ರಿತರಿಗೆ ಜಂಬೂರಲ್ಲಿ.
ರಾಜಪ್ರಭಾ ಪೈಸಾರಿ ಜಾಗಕ್ಕೆ ತೆರಳಿದ ಶಾಸಕ ಮಂತರ್ ಅಲ್ಲಿನವರ ಸಮಸ್ಯೆ ಆಲಿಸಿದ್ರು. ರಸ್ತೆ, ಚರಂಡಿ, ಕಸದ ಸಮಸ್ಯೆ ಬಗ್ಗೆ ಸ್ಥಳೀಯರು ಗಮನ ಸೆಳೆದರು. ಕಸ ತೆರವಿಗೆ ಸೂಚಿಸಿದ ಮಂತರ್, ಮುಂದೆ ರಸ್ತೆ ಬದಿಗಳಲ್ಲಿ ಕಸ ಹಾಕಿದ್ರೆ ದಂಡ ವಿಧಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಸಮುದಾಯ ಭವನ ನಿರ್ಮಿಸುವಂತೆ ಗ್ರಾಮಸ್ಥರು ಶಾಸಕರಿಗೆ ಮನವಿ ಮಾಡಿದ್ರು. ಹಲವು ವರ್ಷಗಳಿಂದ ಹದಗೆಟ್ಟಿರುವ ರಸ್ತೆಯಲ್ಲಿ ಸಂಚರಿಸಿ ಸಾಕಾಗಿದ್ದು, ತಮ್ಮ ಮೇಲೆ ವಿಶ್ವಾಸವಿಟ್ಟು ಮತ ಹಾಕಿರೋದಾಗಿ ತಿಳಿಸಿದ ಸ್ಥಳೀಯರು ರಸ್ತೆ ಸರಿಪಡಿಸುವಂತೆ ಶಾಸಕರಲ್ಲಿ ಕೋರಿದರು.
ಮತ್ತೆ ಈ ಊರಲ್ಲಿ ಇಷ್ಟು ಮನೆ ಇದೆ, ಒಂದು ಸಮುದಾಯ ಭವನ ಇಲ್ಲ. ಮತ್ತೆ ರೋಡ್ದು ಸಮಸ್ಯೆಗಳಿವೆ.
ದೊಡ್ಡ ಸಮಸ್ಯೆ.
ರೋಡ್ದೇ ಸಮಸ್ಯೆ ಸರ್. ನೀವು ಲಾಸ್ಟ್ ಟೈಮ್ ಬಂದಾಗ್ಲೇ ನಮ್ಮ ಹತ್ರ ಹೇಳಿದ್ವಿ, ಇಂಥ ಗ್ರಾಮ ಇದ್ರೆ ನಾನ್ ಬರ್ತಾನೆ ಇರ್ಲಿಲ್ಲ ಅಂತ.
ರೋಡ್ದೇ ದೊಡ್ಡ ಸಮಸ್ಯೆ ಇದೆ.
ಬಟ್ ಇಷ್ಟು ವರ್ಷ ಆದ್ರೂ ನಮ್ಗೆ ರೋಡಿನ ಸಮಸ್ಯೆ ಪರಿಹಾರ ಆಗ್ಲೇ ಇಲ್ಲ ಸರ್. ತುಂಬಾ ವರ್ಷದಿಂದ ಅಪ್ಪಚ್ಚು ರಂಜನ್ ಸರ್ಗೆ ಓಟ್ ಹಾಕಿದ್ರು ಕೂಡ ನಮ್ಗೆ ಯಾವುದೇ ಪರಿಹಾರ ದೊರಕಲಿಲ್ಲ. ನಿಮ್ಮನ್ನ ನಂಬಿ ನಾವು ಓಟ್.